Audio Jungle. Audio Jungle.
Ballari Lok Sabha ಚುನಾವಣಾ ಅಂಗವಾಗಿ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ಇ ತುಕಾರಾಂ ಅವರ ಪರವಾಗಿ ಬಳ್ಳಾರಿ ನಗರದ ಹದಿನಾರನೇ ವಾರ್ಡಿನ ಶ್ರೀರಾಂಪುರ ಕಾಲೋನಿಯಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷರಾದ ಬೋಯಪಾಟಿ ವಿಷ್ಣುವರ್ಧನ್ ಸೇರಿದಂತೆ ಬಲರಾಜು, ಚರಣ್, ಅಭಿ, ಜೆಡಿಎಸ್ ನಾಗರಾಜ್, ಗಿರಿ ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
సంవత్సరానికి లక్ష రూపాయలు అంటే నెలకి ఎనిమిది వేల ఐదు వందల రూపాయలు. ఎవరు తుకారామని గెలిచాలా, ఇక్కడ రాహుల్ గాంధీ ప్రైమ్ మినిస్టర్ అవ్వాలా ఢిల్లీలో. ఆ? ఇవన్నీ మీరు చేస్తే మీకు నెల ఎనిమిది వేల ఐదు వందలు ప్లస్ రెండు వేలు పదివేల ఐదు వందల రూపాయలు మీ అకౌంట్కి వస్తాయి. ఏమక్క మీ ఇంట్లో ఎవరన్నా ఉద్యోగం లేకుంటే
ನಿಮ್ಮ ಮಗ ಇದಾನಲ್ಲ ಚಂದ್ರಕ, ಡಿಗ್ರಿ ಮಾಡೋನಲ್ಲ, ವರ್ಷಕ್ಕೆ ಲಕ್ಷ ರೂಪಾಯಿ ಹಾಕ್ತಾರೆ.
ಅವ್ರಿಗೂ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ, ಇದೊಂದು ಲಕ್ಷ ಇದೊಂದು ಲಕ್ಷ ಅಂದ್ರೆ ಎರಡು ಲಕ್ಷ, ಐದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ. ಹಾ ದಯವಿಟ್ಟು ಹಾ ಹ್ಮ್ ಗೃಹಜ್ಯೋತಿ ಅಡಿಯಲ್ಲಿ ನಿಮಗೆ ಒಂದು ಕರೆಂಟ್ ಉಚಿತವಾಗಿ ಕೊಡ್ತಾ ಇದ್ದಾರೆ, ಎರಡ್ ಸಾವಿರ ತಿಂಗಳು ತಿಂಗಳು ಕೊಡ್ತಾ ಇದ್ದಾರೆ.
ನಿಮ್ಮ ಮನೆಯಾಗ ಯಾರನ್ನ ಹೊಲಗಳ್ದು ಎಲ್ಲ ಸಾಲ ಮನ್ನಾಗನ್ ಮಾಡ್ತಾ ಇದಾರೆ ಇವಾಗ ನೆಕ್ಸ್ಟ್.
ಇದ್ರ ಜೊತೆಗೆ ಈಗ ನಮ್ಮ ತುಕಾರಾಮನ್ ಓಟ್ ಹಾಕಿ ಗೆಲ್ಲಿಸಿ ಮೇಲೆ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ರೆ ಮತ್ತೆ ನಿಮ್ಗೆ ವರ್ಷಕ್ಕೆ ಒಂದ್ ಲಕ್ಷ ಅಂದ್ರೆ ತಿಂಗಳಿಗೆ ಎಂಟ್ ಸಾವಿರದ ಐನೂರು ರೂಪಾಯಿ ಅಕೌಂಟ್ ಬೀಳುತ್ತೆ.
ಎಂಟೂವರೆ ಸಾವಿರ ಪ್ಲಸ್ ಎರಡು ಸಾವಿರ ಹತ್ತುವರೆ ಸಾವಿರ ಬರ್ತೈತಮ್ಮ.
ಹಾ ಎರಡ್ ಸಾವಿರ ಹತ್ತು ಸಾವಿರದ ಐನೂರು ಟ್ಯಾಕ್ಸ್ ಇಲ್ಲ, without G S T. Employees ಮಾತ್ರ ಟ್ಯಾಕ್ಸ್, ನಿಮ್ಗೆ ಟ್ಯಾಕ್ಸ್ ಇಲ್ಲ. ಹತ್ತು ಸಾವಿರದ ಐನೂರು.
ಹಾಂ, ನಾವು ಎಂಥ ಮಾವಲ್ಲ ಎಲ್ಲರೂ.
ಹಾ ದಯವಿಟ್ಟಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಸ್ಬೇಕಕ್ಕ. ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾರನ್ನ ಡಿಗ್ರಿ ಓದೋರು, ಇವಾಗ ಯಾರನ್ನ ಕೆಲಸ ಇಲ್ಲದೆ ಡಿಗ್ರಿ ಓದೋರು ಇದ್ರೆ ಅವರು ಕೂಡ ಆ, ವರ್ಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ, ಯಾರನ್ನ ಬಿಸ್ನೆಸ್ ಮಾಡ್ಬೋದು. ಏನಮ್ಮ ಈ ತರ ಇದೆ, ತುಂಬಾ ಒಳ್ಳೆ ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅಕ್ಕಿ ಭಾಗ್ಯ ಎಲ್ಲ ಕೊಟ್ಟಿದ್ದಾರೆ. ಏನಮ್ಮ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವಾಗ ಕರೆಂಟ್ ಫ್ರೀ ಅಲ್ಲಮ್ಮ ನಿಮ್ಗೆ? ಕರೆಂಟ್ ಫ್ರೀ ಫ್ರೀ ಬರ್ತೈತೆ. ಅನ್ನ ಭಾಗ್ಯ ಎಲ್ಲ ನಿಮ್ಗೆ ಅಕ್ಕಿ ಬರ್ತಾ ಇದೆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ. ದಯವಿಟ್ಟು ಈ ಭಾಗ್ಯಗಳು ಮತ್ತೆ ಬಿಜೆಪಿ ಅವ್ರು ಬಂದ್ರೆ ಎಲ್ಲ ಕಟ್ ಮಾಡ್ತಾರೆ. ದಯವಿಟ್ಟು ಕಾಂಗ್ರೆಸ್ ಬಂದ್ರೇನೆ ಇನ್ನ ಉಳಿತಾಯ ಆಗ್ತೈತೆ, ನೀವು ಕೈಗಿನ ಕೈ ತುಂಬಾ ದುಡ್ಡು ಬರುತ್ತೆ. ಈ ಸಾರಿ ಕೈಗೆ ಓಟ್ ಹಾಕಿ ಕೈಗೆ ಬಲ ಮಾಡಿಸಮ್ಮ.
Snow Music Studio. Snow Music Studio.